ಹೇ ಹೇ ಓ ಓ ನನ್ನ ಚೇತನ ಆಗು ನೀ ಅನಿಕೇತನ, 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 ಓ ನನ್ನ ಚೇತನ.
ಸ್ನೇಹಿತರೆ, ಇವತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳು, ಪಂಚ ನೌಕರರು, ಸದಸ್ಯರ ಒಕ್ಕೂಟ ಇವತ್ತೇನು ಹೋರಾಟ ಮಾಡ್ತಾ ಇದೀವಿ, ಐತಿಹಾಸಿಕ ಹೋರಾಟ. ಇದು ಎಂತ ಹೋರಾಟ? ಐತಿಹಾಸಿಕ ಹೋರಾಟ. ಅದರ ಅರ್ಥ ಇಷ್ಟೇ, ನನ್ನ ಸಂಘ, ನಿನ್ನ ಸಂಘ, ನಿಮ್ಮ ಸಂಘ, ಅವರ ಸಂಘ, ಎಲ್ಲ ಸಂಘ ಇವತ್ತು ಐತಿಹಾಸಿಕವಾಗಿ ವಿಲೀನಗೊಂಡಿದ್ದಾವೆ. ಇದು ಒಂದು ಬಹುದೊಡ್ಡ ಬೃಹತ್ ಮಟ್ಟದ ಹೋರಾಟ. ಸ್ನೇಹಿತರೆ, ಈ ಸರ್ಕಾರ ಬಂದಾದ ಮೇಲೆ ನಮ್ಮ ಸಚಿವರು ಹೇಳ್ತಾ ಇದ್ದಾರೆ, ನಮ್ಮದು ಆಳುವ ಸರ್ಕಾರ ಅಲ್ಲ, ಆಲಿಸುವ ಸರ್ಕಾರ ಅಂತ ಹೇಳಿದ್ದಾರೆ. ನಾವು ಒಪ್ಪೋಣದಕ್ಕೆ ಆಲಿಸಿದ್ದಾರೆ, ಆದ್ರೆ ಆದೇಶವಿಲ್ಲ ಸರ್ಕಾರದಲ್ಲಿ. ನೀವೆಲ್ಲ ಗಮನಿಸಿರಿ, ಆಲಿಸಿದ್ದಾರೆ, ಇಲ್ಲ ಅಂತ ನಾವ್ ಹೇಳೋದಿಲ್ಲ. ನಾವು ಕೇಳೋಕ್ಕಿಂತ ಮೊದಲೇ ಸಭೆಗಳ ಕರೆದಿದ್ದಾರೆ. ಒಂದೂವರೆ ಎರಡು ಎರಡು ವರ್ಷ ಆಯ್ತು, ಒಂದೇ ಒಂದು ಆದೇಶ ನೋಡ್ರಿ ಹೇಳೋಣ ಯಾರಾದ್ರೂ ಇಲ್ಲ, ಯಾರಿಗೂ ನೆಮ್ಮದಿ ಇಲ್ಲ. ಕಲ್ರಿ, ಆಡು ಮುಟ್ಟದ ಸೊಪ್ಪಿಲ್ಲ, ಗ್ರಾಮ ಪಂಚಾಯಿತಿಯ ಪಂಚನೌಕರನ ಮಾಡದ ಕೆಲಸವಿಲ್ಲ.
ಎಸ್, karnataka ರಾಜ್ಯದಲ್ಲಿರುವಂತ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ವ್ಯಾಪ್ತಿನಲ್ಲಿ ಅದರ ಅಧೀನದಲ್ಲಿ ಬರುವಂತ ಎಲ್ಲ ವೃಂದ ಸಂಘಗಳು ಕೂಡ ಒಟ್ಟಾಗಿ ಸೇರಿ ಒಂದು ಒಕ್ಕೂಟವನ್ನ ಮಾಡಿಕೊಂಡು ರಾಜ್ಯದಲ್ಲಿ ಬಹಳ ವರ್ಷಗಳಿಂದ ಜ್ವಲಂತ ಸಮಸ್ಯೆಗಳಾಗಿ ಕಾಡ್ತಾ ಇರುವಂತ ಸೇವಾ ವಿಷಯಗಳಿರ್ಬೋದು, ಒತ್ತಡದ ವಿಷಯಗಳಿರ್ಬೋದು, ಇನ್ನಿತರ ಪ್ರಮುಖ ವಿಚಾರಗಳನ್ನ ಇಟ್ಕೊಂಡು ನಿಮ್ಮ ಒಕ್ಕೂಟದ ನೇತೃತ್ವದಲ್ಲಿ ಇವತ್ತು ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೀರಾ. ಒಂದು ಬೃಹತ್ ಆಗಿರುವಂತಹ ಹೋರಾಟಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರುವಂತ ಎಲ್ಲ ಆಹ್ವಾನಿತರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ರಾಜ್ಯಾಧ್ಯಕ್ಷನಾಗಿ ತಮ್ಮೆಲ್ಲರಿಗೂ ಕೂಡ ಈ ಸಂಘಟನೆಗೆ ಯಶಸ್ಸಿಗೆ ಶ್ರಮಿಸಿದಂತ ತಮ್ಗೆಲ್ರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಈ ಒಂದು ಸಂಘಟನೆ ನೇತೃತ್ವ ವಹಿಸಿರುವಂತಹ ರಾಜು ವಾರದವರೇ, ಹಾಗೆ ಒಕ್ಕೂಟದ ಅಧ್ಯಕ್ಷರಾಗಿರುವಂತಹ ಸತೀಶ್ ಅವರೇ, ರಮೇಶ್ ಅವರೇ, ಹಾಗೆ ಪದ್ಮನಾಭ ಅವರೇ, ರಮೇಶ್ ಅವರೇ, ಸುರೇಶ್ ಕುಮಾರ್ ಅವರೇ, ಮಹಾಂತೇಶ್ ಅವರೇ, ಜಗದೀಶ್ ಅವರೇ, ಮತ್ತೆ ಬೇರೆ ಬೇರೆ ಕ್ಯಾಡರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ಗಳು ಮುನಿರಾಜ್ ಅವರು, ಭೀಮರೆಡ್ಡಿ ಅವರು, ಲಿಂಗೇಶ್ ಅವರು, ರಾಮಕೃಷ್ಣ ಅವರು, ರಾಜಶೇಖರ್ ಅವರು, ನಿತಿನ್ ಅವರು, ಹಾಗೆ ನಮ್ಮ ಬಿಜಾಪುರ ಅಧ್ಯಕ್ಷರು ಸುರೇಶ್ ಶೆಟ್ಶಾಳ್ ಅವರು, ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ನಮ್ಮ ಬಸವರಾಜ್ ಅವರು, ಹಾಗೆ ನಮ್ಮ ತಾಲೂಕಿನ ಅಧ್ಯಕ್ಷರು ಮಾಂಗಣ್ಣನವರು, ಹಾಗೇನೆ ನಮ್ಮ ರಾಜೇಶ್ ಅವರು, R D P R association ನಮ್ಮ ರಾಜ್ಯ ಪರಿಷತ್ ಸದಸ್ಯರು, ಉಳಿದಂತೆ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರನ್ನು ಕೂಡ ಈ ಸಂದರ್ಭದಲ್ಲಿ ಗೌರವಪೂರ್ವಕವಾಗಿ ನಾನು ನೆನಪು ಮಾಡ್ಕೊಳ್ತಾ ನಿಮ್ಮ ಡಿಮ್ಯಾಂಡ್ಸ್ ಗಳನ್ನ ನಾನು ನೋಡ್ತಾ ಇದ್ದೆ. ತುಂಬಾ ಅತ್ಯಂತ ವಾಸ್ತವವಾಗಿರುವಂತ ಮತ್ತೆ ಎಲ್ಲರೂ ಕೂಡ ಒಪ್ಪುವಂತ ಡಿಮ್ಯಾಂಡ್ಗಳನ್ನ ತಾವೆಲ್ಲ ಕೂಡ ಸರ್ಕಾರದ ಮುಂದೆ ಇಟ್ಟರು ಕೂಡ ಸರ್ಕಾರ ನಿಮ್ಮ ಮಾತಿಗೆ ಯಾವುದೇ ಬೆಲೆಗಳನ್ನ ಕೊಡದೆ ಇವತ್ತು ಹೋರಾಟಕ್ಕೆ ಇಳಿಸ್ತಿರುವಂತದ್ದು ಅತ್ಯಂತ ಖಂಡನೀಯ ಅನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ರಾಜೀವ್ ವಾರದವರು ಅಧ್ಯಕ್ಷ ಆದ ನಂತರದಲ್ಲಿ ಬಹಳಷ್ಟು ಹೋರಾಟಗಳನ್ನ ಅಲ್ಲಲ್ಲಿ ಆಯಾ ಸಂದರ್ಭಗಳಲ್ಲಿ ಪಂಚಾಯತಿ ಕ್ಲೋಸ್ ಮಾಡೋದು, ಸರ್ವಿಸಸ್ ಗಳನ್ನ ನಿಲ್ಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ನಾನು ಅವ್ರಿಗೊಂದ್ಸಲ ಸಲಹೆಯನ್ನ ಕೊಟ್ಟಿದ್ದೆ, ನೀವು ಒಬ್ಬರೇ ಹೋರಾಟವನ್ನ ಮಾಡಿದ್ರೆ ಉಪಯೋಗ ಆಗೋದಿಲ್ಲ, ಇಡೀ ಗ್ರಾಮ ಪಂಚಾಯತಿನಲ್ಲಿ ಅದು ಬಿಲ್ ಕಲೆಕ್ಟರ್ ಇರ್ಲಿ, ಅಕೌಂಟ್ ಅಸಿಸ್ಟೆಂಟ್ಸ್ ಗಳಿರ್ಲಿ, ಗ್ರೇಡ್ ಒನ್ ಗ್ರೇಡ್ ಟು ಸೆಕ್ರೆಟರೀಸ್ ಗಳಿರ್ಲಿ, ಪಿ ಡಿ ಓಸ್ ಗಳಿರ್ಲಿ, ಇನ್ಕ್ಲೂಡಿಂಗ್ ಗ್ರಾಮ ಪಂಚಾಯತ್ ಮೆಂಬರ್ ಸೇರಿ ಆ ಗ್ರಾಮ ಪಂಚಾಯತ್ ಗಳನ್ನ ಬಂದ್ ಮಾಡಿದ್ರೆ ಮಾತ್ರ ಸರ್ಕಾರ ನಿಮ್ಮ ಮಾತನ್ನ ಕೇಳುತ್ತೆ ಅನ್ನುವಂತ ಮಾತನ್ನ ಒಂದು ಆರು ತಿಂಗಳಿಂದ ನಾನು ಹೇಳಿದ್ದೆ. ಬಹುಶಃ ಆರು ತಿಂಗಳಾದ್ಮೇಲೆ ಅವ್ರು ಯೋಚನೆ ಮಾಡಿ ಈ ತರದ ಟೀಮ್ ವರ್ಕ್ ಅನ್ನ ಮಾಡಿ ಇವತ್ತು ಇಲ್ಲಿ ಸೇರಿಸಿದ್ದಾರೆ. ಭಾಗವಹಿಸಿರುವಂತಹ ತಮ್ಮೆಲ್ಲರ ಪ್ರಯತ್ನಕ್ಕೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಸ್ನೇಹಿತರೆ, ತಮ್ಗೆಲ್ಲ ಕೂಡ ಗೊತ್ತಿರುವಂತೆ ಈ ರಾಜ್ಯದಲ್ಲಿ ಐದು ಸಾವಿರದ ಒಂಬೈನೂರ ಐವತ್ತು ಗ್ರಾಮ ಪಂಚಾಯಿತಿಗಳಿದೆ. ಐದು ಸಾವಿರದ ಇನ್ನೂರಕ್ಕೂ ಹೆಚ್ಚಾಗಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಸುಮಾರು ಅರವತ್ತೊಂದು ಸಾವಿರ ಎಲ್ಲ ಹಂತದ ನೌಕರ ತೆಗೆದುಕೊಂಡ್ರೆ ಒಂದು ಅರವತ್ತು ಸಾವಿರ ನೌಕರ ಕೆಲಸ ಮಾಡುವಂತ ಸುಮಾರು ಐವತ್ತು ನಾಲ್ಕು ಇಲಾಖೆಗಳ ಜೊತೆ ಒಂದು ಸಂವಹನ ಹೊಂದಿರುವಂತ ಈ ರಾಜ್ಯದ ಯಾವ್ದಾದ್ರು ಒಂದು ದೊಡ್ಡ ಇಲಾಖೆ ಇದ್ರೆ ಅದು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಅನ್ನುವಂಥದ್ದನ್ನ ಅತ್ಯಂತ ಅಭಿಮಾನದಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಉಮಾ ಮಹಾದೇವನ್ ಮೇಡಮ್ ಬಂದಿದ್ದಾರೆ. ರಾಜ್ಯಾಧ್ಯಕ್ಷನಾಗಿ ನಾನು ಅವ್ರಿಗೆ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಅರುಂಧತಿ ಚಂದ್ರಶೇಖರ್ ಮೇಡಮ್ ಅವರು ಆಯುಕ್ತರು ಬಂದಿದ್ದಾರೆ. ಸೊ ಅವ್ರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನ ನಾನು ಬಯಸ್ತಾ ಇದ್ದೇನೆ. ಮೇಡಮ್ ಪ್ಲೀಸ್ ಕೂತ್ಕೊಳ್ಳಿ ಮೇಡಮ್, ಅವ್ರಿಗೆ ಚೇರ್ ಕೊಡಿ ಮೇಡಮ್ ಪ್ಲೀಸ್. ರಾಜು ಚೇರ್ ಕೊಡಿ ಅವ್ರಿಗೆ, ಇಬ್ರಿಗೂ ಕೊಡಿ ಸಾಕು. ನಾನು ಏ ಒಂದ್ ನಿಮಿಷ ರೀ, ಬೇಡ ಬೇಡ.
ನಾನು ಬಹುಶಃ ಬೆಳಗ್ಗೆ ಚೀಫ್ ಸೆಕ್ರೆಟರಿ ಮೇಡಮ್ಗೆ ರಿಕ್ವೆಸ್ಟ್ ಮಾಡಿದೆ, ಶಾಲಿನಿ ರಜನೀಶ್ ಮೇಡಮ್ ಅವರು ನಿನ್ನೆ ಅವರು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಕಂದಾಯ ಇಲಾಖೆಯವರು ಕಳೆದ ನಾಲ್ಕು ದಿವಸಗಳಿಂದ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ರು ತಾಲೂಕು ಆಫೀಸ್ ಮುಂದೆ. ಅವ್ರ ಜೊತೆ ಮೀಟಿಂಗ್ ಅನ್ನ ಮಾಡಿ ಸೆಟ್ರೇಟ್ ಆದ್ಮೇಲೆ ಅವ್ರು ಕೇಳಿದ್ರು, ಪಿಡಿಒಸ್ ಅಸೋಸಿಯೇಷನ್ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಷಡಾಕ್ಷರಿ, ದಯಮಾಡಿ ಅಧಿಕಾರಿಗಳ ಜೊತೆ ಮಾತನಾಡಿ ಅದನ್ನು ಕೂಡ ಬಗೆಹರಿಸಬೇಕು ಅಂತ ಹೇಳಿದ್ರು. ಬಹುಶಃ ನಿನ್ನೆ ರೆವಿನ್ಯೂ ಅಸೋಸಿಯೇಷನ್ ಅಲ್ಲಿ ಕೂಡ ಅವ್ರು ವಿಡ್ರಾನ ಮಾಡಿದ್ರು. ಸೊ ನಾನು ಹಾಗೆ ಮೇಡಮ್ಗೆ ಬೆಳಗ್ಗೆ ರಿಕ್ವೆಸ್ಟ್ ಮಾಡಿದೆ, ಮೇಡಮ್ ದೊಡ್ಡ ಇಲಾಖೆ, ತಮ್ಗೆ ದೊಡ್ಡ ಜವಾಬ್ದಾರಿ ಇದೆ, ಸೊ ದಯಮಾಡಿ ಅರವತ್ತು ಸಾವಿರ ಸಿಬ್ಬಂದಿ ಹೊಂದಿರುವಂತಹ ಒಂದು ದೊಡ್ಡ ಇಲಾಖೆಗೆ ಅವಕಾಶ ಸಿಕ್ಕಂತ ಸಂದರ್ಭದಲ್ಲಿ ತುಂಬಾ ಮೇಜರ್ ಡಿಮ್ಯಾಂಡ್ಸ್ ಗಳೇನಿಲ್ಲ, ಒಂದು ಪಾಲಿಸಿ ಸರ್ವಿಸ್ ಮ್ಯಾಟರ್ ವಿಚಾರಗಳಲ್ಲಿ ಒಂದು ಕೂಡಲೇ ತ್ವರಿತ ನಿರ್ಧಾರವನ್ನು ತೆಗೆದುಕೊಳ್ಳುವಂತ ವಿಚಾರ ತಗೊಂಡ್ರೆ ಈ ಎಲ್ಲರೂ ಕೂಡ ಇಲ್ಲಿ ಬೆಂಗಳೂರು ಬಂದು ಸ್ಟ್ರೈಕ್ ಮಾಡುವಂತ ಅವಶ್ಯಕತೆ ಇರಲಿಲ್ಲ ಅಂತ ಹೇಳಿದಾಗ ಮೇಡಮ್ ಅವರು ಅವ್ರು ವಿನಂತಿ ಮಾಡಿದ್ರು. ನಾಲ್ಕು ಗಂಟೆ ಮೇಲೆ ನಾನು ನಿಮ್ಗೆ ಟೈಮ್ ಅನ್ನ ಕೊಡ್ತೇನೆ, ಅವ್ರು ಕರ್ಕೊಂಬನ್ನಿ.
ನಿಮ್ಮ ಸರ್ಕಾರ ಅಥವಾ ನಿಮ್ಮ ಪಕ್ಷ, ಇಲ್ಲಿ ನಾನು ಪಕ್ಷ ಅನ್ನೋ ಕಾರಣಕ್ಕೆ ಯಾಕೆ ಮಾತಾಡ್ತಿದ್ದೀನಿ ಅಂದ್ರೆ ನಾನು ರಾಜಕಾರಣ ಮಾತಾಡ್ತಿಲ್ಲ, ನಾನು ಯಾವ ಪಕ್ಷಕ್ಕೂ ಸೇರಿದವನಲ್ಲ. ಬಟ್ ಪಂಚಾಯತ್ ರಾಜ್ ವ್ಯವಸ್ಥೆಯ ವಾರಸುದಾರಿಕೆಯನ್ನ ಹೇಳಿಕೊಳ್ಳುವ ನೀವು ಇವತ್ತು ಆ ಗಾಂಧಿ ಬಯಸಿದ, ಆ ನೆಹರು ಬಯಸಿದ, ರಾಜೀವ್ ಗಾಂಧಿ ಕನಸಿನ ಪಂಚಾಯತ್ ರಾಜ್ ವ್ಯವಸ್ಥೆಗೆ ತಿಲಾಂಜಲಿಯನ್ನ ಇಡ್ತಾ ಇದ್ದೀರಿ. ನಮ್ಮ ಹಳ್ಳಿಯ ಜನ ಕೂತು ತೀರ್ಮಾನ ಮಾಡ್ಬೇಕು ಗ್ರಾಮ ಸಭೆ ಒಳಗಡೆ, ನಮ್ಮೂರಿನ ಸಮಸ್ಯೆಗಳೇನು, ನಮ್ಮೂರಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದೆಯಾ, ನಮ್ಮೂರಿನ ಶಾಲೆ ಸಮಸ್ಯೆ ಏನು, ನಮ್ಮೂರಿನ ಅಂಗನವಾಡಿ ಸಮಸ್ಯೆ ಏನು, ನಮ್ಮೂರಿನ ಮಹಿಳೆಯರ ಸಮಸ್ಯೆ ಏನು, ನಮ್ಮೂರಿನ ಮಕ್ಕಳ ಸಮಸ್ಯೆ ಏನು, ನಮ್ಮೂರಿನ ಪರಿಶಿಷ್ಟ ಜಾತಿ ಪಂಗಡದ ಬಂಧುಗಳ ಸಮಸ್ಯೆ ಏನು, ನಮ್ಮೂರಿನ ಬೇರೆ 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 ಸಮಸ್ಯೆಗಳನ್ನ ಜನ ಒಟ್ಟಾಗಿ ನೇರ ಪ್ರಜಾಪ್ರಭುತ್ವ ವ್ಯವಸ್ಥೆ ಅದು ಗ್ರಾಮ ಸಭೆ. ಮುಗಿಸ್ತೀನಿ, ಅದಕ್ಕೆ ಸಾಹೇಬ್ರಿಗೆ ಲೀಡ್ ಮಾಡಕ್ಕೆ ಅಂತ ಹೇಳಿ ಮುಗಿಸ್ಬಿಡ್ತೀನಿ, ಅವ್ರಿಗೆ ಅರ್ಥ ಆಗ್ಲಿ. ಅದನ್ನ ರೂಪಿಸ್ಬೇಕಾದ್ದು ಜನಯೋಜನೆಯನ್ನ ನಾವು ನಮ್ಮೂರಲ್ಲಿ ಕೂತು, ನೀವೇನ್ ಮಾಡ್ತಿದ್ರಿ? ಕೂಸಿನ ಮನೆ ನಮ್ಮೂರಲ್ಲಿ ತೀರ್ಮಾನ ಮಾಡಿದ್ವಾ? ನಮ್ಮೂರ್ ಗ್ರಾಮ ಸಭೆಯಲ್ಲಿ ತೀರ್ಮಾನ ಆಗಿತ್ತ ಸ್ವಾಮಿ? ಗ್ರಂಥಾಲಯ ಗ್ರಂಥಾಲಯನ ಮಾಡಿದ್ ನಾನು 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 ಅಂತ ಅಧಿಕಾರಿ ಹೇಳ್ಕೊತಾರೆ, ಸುಳ್ಳದು. ಈ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿಲಿ ಮಾನ್ಯ ರಾಮಕೃಷ್ಣ ಹೆಗಡೆ ಅವರು ಗ್ರಾಮ ಪಂಚಾಯಿತಿ ಹಂತದ ಗ್ರಂಥಾಲಯಗಳನ್ನ ಪ್ರಾರಂಭ ಮಾಡಿದ್ದು ಮಾನ್ಯ ರಾಮಕೃಷ್ಣ ಹೆಗಡೆ ಅವರ ನೇತೃತ್ವದ ಅಂದಿನ ಸರ್ಕಾರ. ನೀವು ಅದನ್ನ ನಿಮ್ ವ್ಯಾಪ್ತಿಗೆ ತಗೊಂಡು ಸುಣ್ಣ ಬಣ್ಣ ಹೊಡೆಸಿದಿರಿ ಅಷ್ಟೇ. ನೀವು ಗ್ರಂಥಾಲಯ ಅಧಿಕಾರರಲ್ಲ, ಅದನ್ನು ಸರಿಯಾಗಿ ಮಾಡಿಲ್ಲ. ಸಾಹೇಬ್ರಿದ್ದಾರೆ, ಅದು ನಾನು ಇನ್ನೊಂದ್ಸಲ ಒಂದು ಭವಿಷ್ಯ ನೋಡ್ಬಿಡ್ತೀನಿ ಇಲ್ಲಿ ಮುಂದೆ. ಇವತ್ತು ಮೊನ್ನೆ ನಿಮ್ಮ ಘನತ್ಯಾಜ್ಯ ವಿಲೇವಾರಿ ಘಟಕದ ಸ್ವಚ್ಛತಾಗಾರರು ಅದನ್ನ ಸರಿಯಾಗಿ ನಡೆಸ್ಕೊಳ್ಳದಲೆ ಎಲ್ಲವನ್ನು ಎನ್ ಆರ್ ಎಲ್ ಎಂ ಕೊಡ್ತೀವಿ, ಅವ್ರ ಮೂಲಕ ಮಾಡ್ತೀವಿ ಅಂತ ಹೇಳಿ ಅವ್ರಿಗೆ ಸಂಬಳನೂ ಇಲ್ಲ, ವ್ಯಾಪಾರನೂ ಇಲ್ಲ, ಕಸನೂ ಎತ್ತಲಿಲ್ಲ. ಅವ್ರು ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಸ್ಟ್ರೈಕ್ ಮಾಡೋರೆ. ಮುಂದಿನ ತಿಂಗಳು ನಿಮ್ಮ ಕೂಸಿನ ಮನೆ ಕಾರ್ಯಕರ್ತರು ಸಂಘಟನೆ ಆಗ್ತಿದ್ದಾರೆ, ಅವರು ಬಂದು ಸಂಘಟನೆ ಮಾಡ್ತಾರೆ. ಇವತ್ತು ಇನ್ನೊಂದು ಭವಿಷ್ಯ ಹೇಳಿರ್ತೀನಿ, ಯಾರನ್ನ ನೀವು ಪ್ಯಾಲೇಸ್ ಗ್ರೌಂಡ್ಸ್ ಕರ್ಕೊಂಡ್ಬಂದು ಸರ್ಕಾರದ ದುಡ್ಡಲ್ಲಿ, ಸರ್ಕಾರ ತುಂಬಾ ಕಷ್ಟದಲ್ಲಿರುವಂತಹ ಸಮಯದಲ್ಲಿ ಒಂದು ಸಂಭ್ರಮಾಚರಣೆ ಮಾಡಿ ನಿಮ್ಮ ಪರವಾಗಿ ಘೋಷಣೆಯನ್ನ ಕೂಡು ಕೂಗಿಸ್ಕೊಂಡ್ರಿ ಲೈಬ್ರರಿಯನ್ಸ್, ಇದೇ ವೇದಿಕೆಯಲ್ಲಿ ಒಂದಿನ ನಿಮಗೆ ಧಿಕ್ಕಾರ ಕೂಗುವ ದಿನಗಳು ಹತ್ರದಲ್ಲಿದ್ದಾವೆ. ಯಾಕೆ ಅಂತ ಗೊತ್ತಾ? ಸಂಬಳ ಸರ್ಕಾರ ಕೊಡ್ತೀವಿ ಅಂದ್ರಿ, ಹನ್ನೆರಡು ಸಾವಿರದ ಮೇಲೆ ಕೊಡಲ್ಲ ಅಂದ್ರಿ ಎಫ್ ಡಿ ಅವರು. ಅದಕ್ಕೆ ಏನ್ ಮಾಡಿದ್ರಿ ನೀವೀಗ? ಆರ್ ಸಾವಿರ ಸಿಕ್ಸ್ ಪರ್ಸೆಂಟ್ ಸೆಸ್ ಇದೆ, ಅದ್ರಲ್ಲಿ ಕೊಡಿ ಅಂದ್ರಿ, ಅದು ಸಾಕಾಗ್ತಾ ಇಲ್ಲ. ಈಗ ಏನ್ ಹೇಳ್ತಿದ್ದೀರಿ ನೀವು? ನಿಮ್ಮ ಸ್ವಂತ ಆದಾಯದಲ್ಲಿ ಮಿಕ್ಕಿದ್ ಕೊಡಿ ಅಂತ ನೋಟಿಸ್ ಕೊಟ್ಟಿದ್ದೀರಿ ನಮ್ಗೆಲ್ಲ. ನನ್ ಪ್ರಕಾರ ಮುಂದೊಂದಿನ ದಿನ ಅವ್ರಿಗೆ ಲೈಬ್ರರಿ ಅಂತ ಕೇಳ್ತಾರೆ, ಮೂರಲ್ಲೂ ದುಡ್ಡು ಹುಡುಕಿದ್ವಿ ಸಿಗ್ಲಿಲ್ಲ, ನಿಮ್ ಹಳೆ ಪೇಪರ್ ಉಳ್ಕೊಳುತ್ತಲ್ಲ, ಮೂರ್ ತಿಂಗಳಿಗೆ ಒಮ್ಮೆ ಮಾರ್ಕೊಂಡ್ಬಿಟ್ಟು ನಿಮ್ಗೆ ಏನ್ ಉಳ್ಕೊಂಡಿದ್ ಸಂಬಳ ತಗೊಳ್ಳಿ ಅಂತ. ನಾನು ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ಆಡಳಿತ ವ್ಯವಸ್ಥೆ ಎಲ್ಲಿಗೆ ಕುಸಿತಿದೆ. ಯಾವುದೇ ಒಂದು ವ್ಯವಸ್ಥೆಯನ್ನ ಮಾಡ್ಬೇಕಾದ್ರೆ ಅವ್ರಿಗೆ ನೀವು ಮಿನಿಮಮ್ ವೇಜಸ್ ಕೊಡ್ತೀನಿ ಅಂದ್ರೆ ಹದಿನೆಂಟು ಸಾವಿರ ಚಿಲ್ಲರೆ ನಾವು ವರ್ಷಕ್ಕೆ ಕೊಡ್ಬೇಕು, ತಿಂಗಳಿಗೆ ಕೊಡ್ಬೇಕು ಅಂದ್ರೆ ಅದಕ್ಕೆ ಪೂರಕವಾದ ಆರ್ಥಿಕ ವ್ಯವಸ್ಥೆಯನ್ನು ಮಾಡಿ ಮಾಡ್ಬೇಕು. ಅಲ್ಲ ಆರ್ ಸಾವಿರ ತಗೋ, ಇಲ್ಲಿ ಮೂರ್ ಸಾವಿರ ತಗೋ, ಇವನತ್ರ ಇನ್ನೂರು ರೂಪಾಯಿ ಇಸ್ಕೋ ಅಂತ ಹೇಳೋದು ಒಂದು ಸರ್ಕಾರದ ಆಡಳಿತ ಅಲ್ಲ. ತುಂಬಾ ಕೆಟ್ಟ ಸ್ಥಿತಿಗೆ ಬಂದಿದೆ ಇವತ್ತು. ಎಲ್ಲವನ್ನ ರಾಜ್ಯ ಮಟ್ಟದಲ್ಲಿ ಸುತ್ತೋಲೆಗಳ ಮೂಲಕ ನಮ್ಮ ಸ್ವಂತ ಸಂಪನ್ಮೂಲವನ್ನು ನಮ್ಮ ಊರಿನ ಅಭಿವೃದ್ಧಿಗೆ ಬಳಸಾದ ಸ್ಥಿತಿಗೆ ತಂದು ನಿಲ್ಲಿಸಿದ್ದೀರಿ. ಇವತ್ತು ನಮ್ಗೆ ಗೌರವಧನ ಕೇವಲ ಎರಡ್ ಸಾವಿರ ರೂಪಾಯಿ ಸ್ವಾಮಿ. ಎರಡು ಸಾವಿರ ರೂಪಾಯಿ ಕೊಡ್ತೀರಿ ಒಬ್ಬ ಸದಸ್ಯನಿಗೆ. ಇಪ್ಪತ್ತೇಳು ಇಪ್ಪತ್ನಾಲ್ಕು ಇಂಟು ಏಳು ಯಾರು ಕೆಲಸ ಮಾಡ್ತಾ ಇದ್ರೆ ನಾವು ನೌಕರರ ವರ್ಗರು ಮತ್ತು ಸಿಬ್ಬಂದಿ. ನಾನು ಹೇಳ್ತಿರ್ತೀನಿ, ಗ್ರಾಮ ಪಂಚಾಯತಿ ಸದಸ್ಯರು ಕೆಲಸ ಎಷ್ಟು ಕಷ್ಟ ಅಂತಂದ್ರೆ, ಯಾರಿಗೂ ಅವರು ರಾತ್ರಿಗೆ ಒಬ್ಬ ಹೆಣ್ಣು ಮಗಳಿಗೆ ಹೊಟ್ಟೆ ನೋವು ಬಂದ್ಬಿಡ್ತದೆ ಸಾಹೇಬ್ರೆ. ಅವಾಗ ಪಕ್ಕದಲ್ಲಿ ಮಲಗಿರೋ ಗಂಡನ್ ಜ್ಞಾಪಿಸ್ಕೊಳ್ಳೋದೇ ಇಲ್ಲ, ಆಕೆ ಮೆಂಬರ್ನೇ ಜ್ಞಾಪಿಸ್ಕೊಳ್ಳೋದು. ಯಾಕಂದ್ರೆ ಅವಳಿಗೆ ಗ್ಯಾರಂಟಿ ಇದೆ, ನಮ್ ಸದಸ್ಯ ಅಥವಾ ನಮ್ ಸದಸ್ಯನೇ ನನ್ ಕೈ ಬಿಡಲ್ಲ, ಗ್ಯಾರಂಟಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾಳೆ, ನನ್ ಗಂಡ ಬೆಳಿಗ್ಗೆ ಹೋಗೊಂಡ್ ಬಿಡು ಅಂತಾನೆ ಅಂತ. ಅಷ್ಟು ಇಪ್ಪತ್ತೇಳು ಅಂತಂದ್ರೆ ಅವಳಿಗೆ ಹೊಟ್ಟೆ ನೋವು ಇರ್ಲಿ, ಮದುವೆ ಇರ್ಲಿ, ಗಂಡ ಹೆಂಡತಿ ಜಗಳ ಇರ್ಲಿ, ಅತ್ತೆ ಸೊಸೆ ಜಗಳ ಇರ್ಲಿ, ಊರಲ್ಲಿ ಯಾವುದೇ ಸಮಸ್ಯೆ ಇರ್ಲಿ, ಬಗೆಹರಿಸೋರು ಯಾರು ಇದ್ರೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ನಮ್ ಜೊತೆ ಕೈಗೂಡಿಸಿ ಎಲ್ಲದಕ್ಕೂ ಸಹಕರಿಸೋದು ನಮ್ಮ ಬಂಧುಗಳು. ಇಪ್ಪತ್ನಾಲ್ಕು ಇಂಟು ಏಳು ಇವತ್ತು ನಿಮ್ಗೆ ಕುಡಿಯುವ ನೀರಿನ ಸಮಸ್ಯೆ ಇಲ್ಲಿಂದ ತನಕ ರಾಜ್ಯದ ವಿಧಾನಸೌಧ ತನಕ ಕೇಳಿಸ್ತಲೇ ನೋಡ್ಕೊಂಡಿದ್ರೆ ಯಾರ ಕಾರಣ? ನಾವು, ನಮ್ಮ ವಾಟರ್ ಮ್ಯಾನ್ಗಳು.
ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದೆಲ್ಲ ಮೀರಿ, ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದೆಲ್ಲ ಮೀರಿ, ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ, ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ. ಎಲ್ಲಿಯೂ ನಿಲ್ಲದಿರು ಮನೆಯನ್ನೆಂದು ಕಟ್ಟದಿರು, ಎಲ್ಲಿಯೂ ನಿಲ್ಲದಿರು ಮನೆಯನ್ನೆಂದು ಕಟ್ಟದಿರು, ಕೊನೆ.
ಕೊನೆಯನೆಂದು ಮುಟ್ಟದಿರು ಆನಂದವಾಗಿರು, ಕೊನೆಯನೆಂದು ಮುಟ್ಟದಿರು ಆನಂದವಾಗಿರು. ಓ ನನ್ನ ಚೇತನ ಆಗುನೇ ಚೇತನ, ಓ ನನ್ನ ಚೇತನ ಆಡುನೇ ಚೇತನ, ಓ ನನ್ನ ಚೇತನ ಆಡುನೇ ಚೇತನ.